ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಪ್ರಕೃತಿ ಎದುರು ಮನುಷ್ಯ ಏನೇನೂ ಅಲ್ಲ. ಪ್ರಕೃತಿ ಎದುರು ನಾವೆಲ್ಲ ತೃಣಕ್ಕೆ ಸಮಾನ. ಪ್ರಕೃತಿ ಮತ್ತು ಮಾನವನ ನಡುವಿನ ಸಂಘರ್ಷ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಪ್ರಕೃತಿ ಎದುರು ಹುಲು ಮಾನವರಾದ ನಮ್ಮಿಂದ ಸೆಣಸಲು ಸಾಧ್ಯವೇ? ಹ್ಮ್ ಅದೆಲ್ಲ ಗೊತ್ತಿದ್ದರೂ ಮನುಷ್ಯ ನಿರಂತರವಾಗಿ ಪ್ರಕೃತಿಯ ಮೇಲೆ ದಬ್ಬಾಳಿಕೆ ಮಾಡುತ್ತಾ ಬಂದಿದ್ದಾನೆ. ತನ್ನೊಬ್ಬನ ಉಳುವಿಗೋಸ್ಕರ ಆತ ಏನು ಬೇಕಾದರೂ ಮಾಡಬಲ್ಲ. ತನ್ನ ಹಸಿವನ್ನು ನೀಗಿಸಿಕೊಳ್ಳಲು ಆತ ಯಾವ ಪ್ರಾಣಿಯನ್ನಾದರೂ ತಿಂದು ತೇಗಬಲ್ಲ. ಉದಾಹರಣೆಗೆ ಚೀನಿಯರನ್ನೇ ನೋಡಿ. ಹಾವು, ಚೇಳು, ನಾಯಿ, ಬಾವಲಿ, ಮಂಗ, ಮುಂಗುಸಿ, ಹಂದಿ ಹೀಗೆ ಅವರು ತಿನ್ನದ ಪ್ರಾಣಿಗಳೇ ಇಲ್ಲ. ಅಷ್ಟೇ ಯಾಕೆ, ಮನುಷ್ಯ ಮನುಷ್ಯನನ್ನೇ ಕೊಂದು ತಿಂದ ಘಟನೆಗಳು ಇತಿಹಾಸದಲ್ಲಿ ದಾಖಲಾಗಿವೆ. ಹೀಗೆ ಈ ಪ್ರಪಂಚದಲ್ಲಿ ಹುಲಿ ಸಿಂಹಗಳನ್ನೇ ಮೀರಿಸಬಲ್ಲ ಕ್ರೂರಿ ಎಂದರೆ ಅದು ಮನುಷ್ಯನೊಬ್ಬ ಮಾತ್ರ. ಅರೆ, ಈಗ ಇವನು ಯಾಕೆ ಈ ವಿಷಯ ಹೇಳ್ತಾ ಇದ್ದಾನೆ ಅಂದ್ಕೊಂಡ್ರ ಗೆಳೆಯರೇ, ಈಗ ಆಫ್ರಿಕಾದ ದೇಶವೊಂದು ಕಾಡು ಪ್ರಾಣಿಗಳಾದ ಆನೆ, ಜೀಬ್ರಾ, ಕಾಡೆಮ್ಮೆ ಹೀಗೆ ನಾನಾ ಪ್ರಾಣಿಗಳನ್ನ ಕೊಂದು ಅದರ ಮಾಂಸವನ್ನು ಅಲ್ಲಿನ ಜನರಿಗೆ ಹಂಚಲು ಮುಂದಾಗಿದೆ. ಹಾಗಾದರೆ ತನ್ನ ದೇಶದ ಜನರ ಹೊಟ್ಟೆ ತುಂಬಿಸಲು ಮೂಕ ಪ್ರಾಣಿಗಳ ಕಗ್ಗೊಲೆಗೆ ಮುಂದಾದ ದೇಶ ಯಾವುದು? ಆ ದೇಶಕ್ಕೆ ಅಂತಹ ಸ್ಥಿತಿ ಬರಲು ಕಾರಣವೇನು ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಆಫ್ರಿಕಾದ Namibia ಸರ್ಕಾರ ಅಲ್ಲಿನ ಜನರ ಹಸಿವೆಯನ್ನು ನೀಗಿಸಿ ಅವರ ಪ್ರಾಣ ಉಳಿಸಲು ದಿಕ್ಕೇ ತೋಚದೆ ಅಭಯಾರಣ್ಯಗಳಲ್ಲಿರುವ ಆನೆಗಳು, ಜೀಬ್ರಾ, ಇಂಪಾಲ, ಕಾಡೆಮ್ಮೆ ಸೇರಿದಂತೆ ವಿವಿಧ ಪ್ರಾಣಿಗಳನ್ನು ಕೊಂದು ಅದರ ಮಾಂಸವನ್ನು ಜನರಿಗೆ ಹಂಚಲು ಮುಂದಾಗಿದೆ. ಈ Namibia ಆಫ್ರಿಕಾ ಖಂಡದಲ್ಲಿ ಇರುವ ದೇಶ. ಇದರ ಸುತ್ತಮುತ್ತ ಬೋಟ್ಸ್ವಾನಾ, ಅಂಗಲ, ಜಾಂಬಿಯಾ, ದಕ್ಷಿಣ ಆಫ್ರಿಕಾ ಮೊದಲಾದ ದೇಶಗಳಿಂದ ಸುತ್ತುವರೆದಿದೆ. ನಮೀಬಿಯಾದ ಮುಖ್ಯ ನಗರ ವಿಂಡ್ಹೋಕ್. ಇದು ನಮೀಬಿಯಾದ ರಾಜಧಾನಿ ಮತ್ತು ಆಡಳಿತ ಕೇಂದ್ರ ಕೂಡ. ನಮೀಬಿಯಾದಲ್ಲಿ ಅಪಾರ ಪ್ರಮಾಣದ ಖನಿಜ ಸಂಪತ್ತಿದೆ. ವಜ್ರ ಮತ್ತು ಯುರೇನಿಯಂ ಇಲ್ಲಿ ದೊರಕುವ ಪ್ರಮುಖ ಬೆಲೆ ಬಾಳುವ ಖನಿಜಗಳು. ವಜ್ರದ ಉತ್ಪಾದನೆಯಲ್ಲಿ Namibia ಪ್ರಪಂಚದಲ್ಲೇ ಎಂಟನೇ ಸ್ಥಾನವನ್ನು ಪಡೆದಿದೆ.
ಅದರ ಜೊತೆಗೆ ಪಶುಸಂಗೋಪನೆ ಮತ್ತು ಮೀನುಗಾರಿಕೆ ಇಲ್ಲಿನ ಜನರ ಪ್ರಮುಖ ಉದ್ಯೋಗಗಳಾಗಿವೆ. ಇತ್ತೀಚಿನ ದಿನಗಳಲ್ಲಿ Namibia ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದೆ. ಭ್ರಷ್ಟಾಚಾರ ವ್ಯಾಪಕವಾಗಿದ್ದು, ಭ್ರಷ್ಟಾಚಾರವನ್ನು ತಡೆಯುವಲ್ಲಿ ಅಲ್ಲಿನ ಸರ್ಕಾರ ವಿಫಲವಾಗಿದೆ. ನಿರುದ್ಯೋಗ ಇಲ್ಲಿನ ಇನ್ನೊಂದು ಪ್ರಮುಖ ಸಮಸ್ಯೆ. ಇಲ್ಲಿನ ಸರ್ಕಾರ ಸಾರಿಗೆ, ವಿದ್ಯುತ್, ನೀರಾವರಿ ಪೂರೈಕೆ, ಶಿಕ್ಷಣ ಮೊದಲಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ವಿಫಲವಾಗಿದೆ. ಇಲ್ಲಿನ ಇನ್ನೊಂದು ಸಮಸ್ಯೆ ಎಂದರೆ ಅದು ಅಲ್ಲಿನ ಜನಾಂಗೀಯ ಸಂಘರ್ಷ. ಇಲ್ಲಿ ಒವಾಂಬೋ, ಹರೇರೋ ಮತ್ತು ನಾಮಾ ಬುಡಕಟ್ಟು ಜನಾಂಗಗಳಿವೆ. ಒವಾಂಬೋ ಸಮುದಾಯ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿದ್ದು, ಒವಾಂಬೋ ಮತ್ತು ಇತರೆ ಸಮುದಾಯಗಳ ನಡುವೆ ನಿರಂತರವಾಗಿ ಸಂಘರ್ಷಗಳು ನಡೆಯುತ್ತಿರುತ್ತವೆ. ಇನ್ನು ಇಲ್ಲಿನ ಇನ್ನೊಂದು ಪ್ರಮುಖ ಸಮಸ್ಯೆ ಎಂದರೆ ಅದು ಪ್ರಕೃತಿ ಮಾತೆಯ ಮುನಿಸು. ಮನುಷ್ಯ ಏನು ಬೇಕಾದ್ರೂ ಮಾಡಿಯಾನು, ಆದರೆ ಪ್ರಕೃತಿ ಮಾತೆಯ ಜೊತೆ ಗುದ್ದಾಡಿ ಜಯಿಸೋಕಾಗತ್ತಾ? ಹ್ಮ್ ಹ್ಮ್ ಸ್ನೇಹಿತರೆ, ನಿಮಗಿದು ತಿಳಿದಿರಲಿ, ಈಗ Namibia ಕಳೆದ ನೂರು ವರ್ಷಗಳಲ್ಲೇ ಅತಿ ದೊಡ್ಡ ಬರಕ್ಕೆ ತುತ್ತಾಗಿದೆ. ವಿಶ್ವಸಂಸ್ಥೆಯ ಹೇಳಿಕೆಯ ಪ್ರಕಾರ ನಮೀಬಿಯಾದ ಗೋದಾಮುಗಳು ಕಳೆದ ತಿಂಗಳೇ ಖಾಲಿಯಾಗಿವೆ. ನಮೀಬಿಯಾದಲ್ಲಿ ಭೀಕರ ಕ್ಷಾಮ ಉಂಟಾಗಿದ್ದು, ಅಲ್ಲಿಯ ಜನರು ಹಸಿವೆ ಮತ್ತು ಬಾಯಾರಿಕೆಯಿಂದ ಬಳಲ್ತಾ ಇದ್ದಾರೆ. ಅವರ ಬಳಿ ಕುಡಿಯೋಕೆ ನೀರಿಲ್ಲ, ತಿನ್ನೋದಕ್ಕೆ ಧಾನ್ಯಗಳೂ ಇಲ್ಲ. ಧಾನ್ಯದ ಗೋದಾಮುಗಳು ಸಂಪೂರ್ಣ ಖಾಲಿಯಾಗಿವೆ. ಜನರ ಬಳಿ ಹಣ ಇದ್ದರೂ ಅದನ್ನ ಬಳಸಿ ಅವರಿಗೆ ಆಹಾರ ಧಾನ್ಯಗಳನ್ನ ಕೊಂಡುಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಜನರ ಪ್ರಾಣ ಉಳಿಸಲು ಅಲ್ಲಿನ ಸರ್ಕಾರ ದಿಕ್ಕೇ ತೋಚದೆ ಕಂಗಾಲಾಗಿದೆ. ಅಲ್ಲಿನ ಸರ್ಕಾರಗಳು ಆನೆಗಳನ್ನ ಕೊಂದು ಅದರ ಮಾಂಸವನ್ನು ಜನರಿಗೆ ಹಂಚಲು ಮುಂದಾಗಿದೆ. ಹೇಗಾದ್ರೂ ಮಾಡಿ ಜನರ ಹಸಿವು ನೀಗಿಸಬಹುದು ಎಂಬ ಉದ್ದೇಶದಿಂದ ಸರ್ಕಾರ ಜೀಬ್ರಾ ಮತ್ತು ಕಾಡಾನೆಗಳನ್ನು ಕೊಲ್ಲಲು ನಿರ್ಧರಿಸಿದೆ. ಅಷ್ಟೇ ಅಲ್ಲ ಗೆಳೆಯರೆ, ಸುಮಾರು ಮೂವತ್ತು ಹಿಪ್ಪೋಗಳು, ಅರುವತ್ತು ಕಾಡೆಮ್ಮೆಗಳು, ಐವತ್ತು ಇಂಪಾಲ, ಸುಮಾರು ನೂರು ಬ್ಲೂ ವೈಟ್ ಬೀಸ್ಟ್, ಮುನ್ನೂರು ಜೀಬ್ರಾ ಮತ್ತು ನೂರು ಏಲಿಯಾಂಡ್ ಪ್ರಾಣಿಗಳನ್ನು ಕೊಲ್ಲುವ ಯೋಜನೆ ಸಿದ್ಧಗೊಂಡಿದೆ. ಇದಕ್ಕಾಗಿಯೇ ವೃತ್ತಿಪರ ಬೇಟೆಗಾರರನ್ನು ಕರೆಸಿ ಆಪರೇಷನ್ ಹಂಟಿಂಗ್ ಅನ್ನ ಪ್ರಾರಂಭಿಸಲಾಗಿದೆ. ಇದುವರೆಗೂ ಈ ದೇಶದಲ್ಲಿ ಸುಮಾರು ಇನ್ನೂರು ಪ್ರಾಣಿಗಳನ್ನ ಬೇಟೆಯಾಡಲಾಗಿದೆ. ಈ ಪ್ರಾಣಿಗಳಿಂದ ಐವತ್ತಾರು ಸಾವಿರದ ಎಂಟುನೂರು ಕೆಜಿ ಮಾಂಸವನ್ನು ಸಂಗ್ರಹಿಸಲಾಗಿದ್ದು, ಅದನ್ನು ಅಲ್ಲಿನ ಜನರಿಗೆ ಹಂಚಲಾಗಿದೆ. ಇದೆಂತಹ ಬದುಕ್ರಿ ನಮ್ದು! ಇದ್ದರೆ ತಿಂದು ಬದುಕು, ಇಲ್ಲವಾದರೆ ಕೊಂದಾದರೂ ಬದುಕು ಅನ್ನೋ ರೀತಿ ಮನುಷ್ಯನ ಬದುಕಿಗಾಗಿ ಸಾವಿರಾರು ಮೂಕ ಪ್ರಾಣಿಗಳನ್ನ ಬಲಿ ಕೊಡ್ತಾ ಇದ್ದೇವೆ. ಆಫ್ರಿಕನ್ ದೇಶಗಳಾದ ಜಾಂಬಿಯಾ, ಜಿಂಬಾಬ್ವೆ, ಬೋಟ್ಸ್ವಾನಾ, ಅಂಗೋಲಾ ಮತ್ತು ನಮೀಬಿಯಾಗಳಲ್ಲಿ ಎರಡು ಲಕ್ಷಕ್ಕೂ ಹೆಚ್ಚು ಕಾಡಾನೆಗಳು ವಾಸಿಸುತ್ತಿವೆ. ಕಳೆದ ವರ್ಷ ಬರದಿಂದಾಗಿ ಮುನ್ನೂರಕ್ಕೂ ಹೆಚ್ಚು ಆನೆಗಳನ್ನು ಕೊಲ್ಲಲಾಗಿತ್ತು.
ಇದೀಗ ಮತ್ತೆ ಸಾವಿರಾರು ಪ್ರಾಣಿಗಳನ್ನು ಕೊಲ್ಲಲು ಅಲ್ಲಿನ ಸರ್ಕಾರ ಮುಂದಾಗಿದೆ. ಇದು ಗೆಳೆಯರೇ, Namibia ದಲ್ಲಿ ಉಂಟಾದ ಬರದ ಪರಿಸ್ಥಿತಿ ಮತ್ತು ಅಲ್ಲಿನ ಸರ್ಕಾರ ಜನರ ಹಸಿವನ್ನು ನೀಗಿಸಲು ಕೈಗೊಂಡಿರುವ ಕ್ರಮ. ಪ್ರಕೃತಿ ಮಾತೆ ಈಗಲಾದರೂ ಕಣ್ತೆರೆದು ಅಲ್ಲಿನ ಬರಡು ನೆಲಕ್ಕೆ ವರ್ಷಧಾರೆಯ ಸಿಂಚನ ಮಾಡಿಸಲಿ, ಅಲ್ಲಿನ ಬರ ಮತ್ತು ಜನರ ಹಸಿವನ್ನು ನೀಗಿಸಲಿ, ಆ ಮೂಲಕ ಅಲ್ಲಿನ ಮೂಕ ಪ್ರಾಣಿಗಳ ರೋಧನೆ ನಿಲ್ಲುವಂತಾಗಲಿ ಎಂದು ಹೇಳುತ್ತಾ ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.